ಚಿಕ್ಕ ರೂಮ್ ಇದೆ, ಸೊ ಅಲ್ಲಿಗೆ ಹೋಗುತ್ತೆ ಅನ್ಕೋತೀನಿ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು kanakapura ರಸ್ತೆ ಹಾರೋಹಳ್ಳಿಯ ಬೈಪಾಸ್ನಲ್ಲಿ ಇದ್ದೀನಿ. ಇವತ್ತು ನಾವು Kanakapura ದಿಂದ ಸುಮಾರು 25 ಕಿಲೋಮೀಟರ್ ದೂರ ಇರುವಂತಹ ಹೊಸದುರ್ಗ ಎಂಬ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲೇನಪ್ಪ ವಿಶೇಷ ಅಂತ ಅಂದರೆ, ನಿಮಗೆಲ್ಲ ರಾಮನಗರದಲ್ಲಿರುವಂತಹ ರಾಮದೇವರ ಬೆಟ್ಟದ ಬಗ್ಗೆ ಗೊತ್ತು. ಆದರೆ ಇವತ್ತು ನಾನು ಕರ್ಕೊಂಡು ಹೋಗ್ತಿರೋದು ಹೊಸದುರ್ಗದಲ್ಲಿರುವಂತಹ ರಾಮದೇವರ ಬೆಟ್ಟಕ್ಕೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಈಗ ಒಂದೊಳ್ಳೆ ಸಾಂಗ್ ಕೇಳ್ತಾ ಪ್ರಯಾಣ ಶುರು ಮಾಡೋಣ. ಸ್ನೇಹಿತರೆ, ಈಗ ನಾವು Kanakapura ಕ್ಕೆ ತಲುಪಿದ್ದೀವಿ. ಶ್ರೀ ರಾಮದೇವರ ಬೆಟ್ಟಕ್ಕೆ ಇನ್ನೂ 25 ಕಿಲೋಮೀಟರ್ ಇದೆ. ತಿಂಡಿ ಊಟ ಮುಗಿಸ್ಕೊಳ್ಳೋ ಹಾಗಿದ್ರೆ ನೀವು ಮುಗಿಸ್ಕೊಬಿಡಿ. ಇಲ್ಲ ಆಗಿಲ್ಲ ಅಂತ ಅಂದರೆ ನಿಮಗೆ ಕೋಡಿಹಳ್ಳಿಲಿ ಕೂಡ ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ನಿಮಗೆ ಹೋಟೆಲ್ಗಳು ಸಿಗೋದಿಲ್ಲ. ಈಗೇನು ನೋಡ್ತಿದ್ದೀರಾ, ಇದು KNS circle. ಈಗ ಸ್ಟ್ರೈಟ್ ಹೋದರೆ ನಿಮಗೆ ಮಳವಳ್ಳಿ, ಹಲಗೂರು ಈ ಕಡೆ ಹೋಗುತ್ತೆ. ಲೆಫ್ಟಿಗೆ ಹೋದರೆ ಸಂತೆಕೋಡಿಹಳ್ಳಿ, ಹೊಸದುರ್ಗ ಈ ಕಡೆ ಹೋಗುತ್ತೆ. ಸೊ ನಾವು ಇವಾಗ ಲೆಫ್ಟ್ ತಗೊಂಡು ಸಂತೆಕೋಡಿಹಳ್ಳಿ ಮಾರ್ಗವಾಗಿ ಹೋಗಬೇಕು. ಇದೇ ರಸ್ತೆಯಲ್ಲಿ ನಿಮಗೆ ಮುಂದೆ ಒಂದು ಬ್ರಿಟಿಷರ ಕಾಲದ ಬಿಲ್ಡಿಂಗ್ ಸಿಗುತ್ತೆ. ಆ ಬಿಲ್ಡಿಂಗ್ ತೋರಿಸ್ತೀನಿ ನೋಡಿ ಇವಾಗ. ಆ ಬಿಲ್ಡಿಂಗ್ ಮೇಲೆ ಇವಾಗಲೂ ಕೂಡ ಕಾನಕಾನಹಳ್ಳಿ ಅಂತ ಬೋರ್ಡ್ ಹಾಕಿದ್ದಾರೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆ ಬಿಲ್ಡಿಂಗ್ ಮೇಲೆ ಕಾನಕಾನಹಳ್ಳಿ ಅಂತ ಯಾಕೆ ಬೋರ್ಡ್ ಹಾಕಿದ್ದಾರೆ ಅಂತ. ಸ್ನೇಹಿತರೆ, ಈ ಊರಿನ ಹೆಸರು ತೊರೆಬೇಕುಪ್ಪು ಸರ್ಕಲ್. ಸ್ಟ್ರೈಟ್ ಹೋದರೆ ಸಂಗಮ, ದೊಡ್ಡಹಳ್ಳಿ ಈ ಕಡೆ ಹೋಗುತ್ತೆ. ಲೆಫ್ಟಿಗೆ ಹೋದರೆ ಸಂತೆಕೋಡಿಹಳ್ಳಿ, ಹೊಸದುರ್ಗ ಆ ಕಡೆ ಹೋಗುತ್ತೆ. ಸೊ ನಾವು ಈಗ ಎಡಕ್ಕೆ ತಗೊಂಡು ಮುಂದೆ ಹೋಗೋಣ. ಸ್ನೇಹಿತರೆ, ಈಗ ನಾವು ಸಂತೆಕೋಡಿಹಳ್ಳಿಗೆ ತಲುಪಿದ್ದೀವಿ. ಒಂದು ಸ್ಮಾಲ್ ಟೌನ್ ಇದು, ಹೋಬಳಿ. ಸುತ್ತಮುತ್ತ ಹಳ್ಳಿಯವರು ಏನಾದರೂ ಅಗತ್ಯ ವಸ್ತುಗಳು ಬೇಕು ಅಂದರೆ ಇಲ್ಲೇ ಬರಬೇಕು. ನೋಡಿ, ಈಗ ಸ್ಟ್ರೈಟ್ ಹೋದರೆ ಅದು ಸಂಗಮ, ಚುಂಚಿ ಫಾಲ್ಸು ಈ ಕಡೆ ಹೋಗುತ್ತೆ. ನಾವು ಲೆಫ್ಟ್ ತೊಗೊಂಡು ಮುಂದೆ ಹೋಗಬೇಕು. ಕೋಡಿಹಳ್ಳಿಯಿಂದ 9 ಕಿಲೋಮೀಟರ್ ಪ್ರಯಾಣ ಬೆಳೆಸಿದ ನಂತರ ನಮಗೊಂದು ಊರು ಸಿಗುತ್ತೆ, ಹೊಸದುರ್ಗ ಅಂತ ಹೇಳಿ. ಅದೇ ಊರಿದು. ನಾವು ಹೋಗ್ತಿರುವಂತಹ ರಾಮದೇವ್ರ ಬೆಟ್ಟ ಇರೋದು ಇದೇ ಊರಿನಲ್ಲಿ. ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಆಗ್ಬೋದು. ಇನ್ನೊಂದು ವಿಷಯ ಏನಂತ ಅಂದರೆ, ಎಕ್ಸಾಕ್ಟ್ ಈಗ ನೀವೇನು ಬಲಗಡೆ ನೋಡ್ತಿದ್ದೀರಾ, ಇದು ಹಳೆಯ ಕಾಲದ ರಾಮದೇವರ ದೇವಸ್ಥಾನ. ಹಾಗೆಯೇ ಹಿಂದೆ ಬಂದರೆ ನಿಮ್ಮ ಎಡಭಾಗದಲ್ಲಿ ಕಾಣ್ತಿದೆಯಲ್ಲ, ಅದು ರಾಮದೇವ್ರ ಬೆಟ್ಟ. ಆ ದೇವಸ್ಥಾನದಿಂದ ಒಂದು 500 ಮೀಟ್ರ್ ದೂರ ಬಂದರೆ ನಿಮಗೆ ಲೆಫ್ಟಲ್ಲಿ ಒಂದು ಆರ್ಚ್ ಸಿಗುತ್ತೆ. ಸೊ ಆರ್ಚಲ್ಲಿ ನೀವು ಲೆಫ್ಟ್ ತೊಗೋಬೇಕು. ಓ ಓ ಏನು ಗುರು ಇದು, ಗ್ರಾಮ ಸಿಂಹಗಳ ಸಾಮ್ರಾಜ್ಯ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಸ್ನೇಹಿತರೆ, ಇಲ್ಲಿಂದ ಸಿಂಗಲ್ ರೋಡ್ ಶುರುವಾಗುತ್ತೆ. ರೋಡು ಚೆನ್ನಾಗಿದೆ, ತೊಂದರೆ ಏನೂ ಇಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ, ಆ ಕಡೆ ಈ ಕಡೆ ಫುಲ್ಲು ಗ್ರೀನು, ಸೆಂಟ್ರಲ್ ಹೋಗ್ತಾ ಇದ್ರೆ ಮಜಾನೇ ಬೇರೆ. ಸ್ನೇಹಿತರೆ, ಹಾಗೆ ನೀವು ಒಂದು 200 ಮೀಟ್ರ್ ಮುಂದೆ ಬಂದರೆ ನಿಮಗೆ ಈ ಥರ ರೋಡ್ ಸಿಗುತ್ತೆ ನೋಡಿ. ರೈಟು ಒಂದು ರೋಡ್ ಇದೆ, ಲೆಫ್ಟ್ ಒಂದು ರೋಡ್ ಇದೆ. ನಾವು ಲೆಫ್ಟ್ ಹೋಗಬೇಕು. ಸೊ ಇಲ್ಲಿಂದ ಆ್ಯಕ್ಚುಲ್ ಹಿಲ್ ಶುರುವಾಗುತ್ತೆ, ಹಿಲ್ ಸ್ಟೇಷನ್ನು. ಸೊ ನೋಡಿ, ಆರಾಮಾಗಿ ಒಂದು ಬಸ್ ಕೂಡ ಹೋಗ್ಬೋದು, ಅಷ್ಟು ದೊಡ್ಡದಾಗಿ ರೋಡ್ ಮಾಡಿದ್ದಾರೆ. ಹಾಂ ನೋಡಿ ಸ್ನೇಹಿತರೆ, ಈಗ ಏನು ಎದುರುಗಡೆ ನೋಡ್ತಿದ್ದೀರಲ್ಲ, ಇದೇ ರಾಮದೇವ್ರ ಬೆಟ್ಟ. ಇನ್ನೊಂದು 200ರಿಂದ 300 ಮೀಟ್ರ್ ಅಷ್ಟೇ. ಈಗ ಬೆಟ್ಟದ ತಳಭಾಗದಲ್ಲಿ ಇದ್ದೀವಿ. ಸೊ ಪಾರ್ಕಿಂಗ್ ಏನೂ ತೊಂದರೆ ಇಲ್ಲ, ತುಂಬ ದೊಡ್ಡದಾಗಿ ಪಾರ್ಕಿಂಗ್ ಇದೆ. ಯಾರೋ ಇದ್ದಾರೆ ಅಲ್ಲಿ, ನೋಡೋಣ. ಸ್ವಲ್ಪ ಲೈಟ್, ಹಾಂ ನೋಡಿ, ಈಗ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಹೋಗ್ತಿದಾರಲ್ಲ ಅವರು ನಮ್ಮ ಸ್ನೇಹಿತರು, ಅಕೇಶ್ ಅಂತ ಹೇಳಿ. ಸೊ ನಮ್ಮ ಟ್ರಾವೆಲ್ ಪಾರ್ಟ್ನರು. ಆಂಜನೇಯನಿಗೆ ಜೈ ಅಂತ ಒಂದು ಗಂಟೆ ಹೊಡಿತಾ ಸ್ಟಾರ್ಟ್ ಮಾಡೋಣ. ಇಲ್ಲಿ ಕಾಂಕ್ರೀಟ್ ರೋಡ್ ಎಂಡಾಗಿದ್ದ ತಕ್ಷಣವೇ ಒಂದು ದೊಡ್ಡ ಮರ ಇದೆ. ದೊಡ್ಡ ಮರದ ಕೆಳಗಡೆ ಒಂದು ಪುಟ್ಟ ದೇವಸ್ಥಾನ ಇದೆ. ಸೊ ಈಗ ಮೊದಲ ಮೆಟ್ಲು ಶುರುವಾಗಿದೆ. ಸೊ ರೀಸೆಂಟಾಗಿ ಮೆಟ್ಲು ಮಾಡಿದ್ದಾರೆ ಅನಿಸುತ್ತೆ, 18/10/2023ರಲ್ಲಿ. ಒಳ್ಳೆ ಗಾಳಿ ಬೀಸ್ತಿದೆ, ವಾತಾವರಣನೂ ಬಟ್ ಆಲ್ಮೋಸ್ಟ್ ಸಂಜೆ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಸೊ ನಾವು ಬರೋದು ಲೇಟ್ ಆಯ್ತು ಸ್ವಲ್ಪ.
ಏನು ಬೇಸಿಗೆ ಟೈಮಲ್ಲಿ ಹತ್ತಕ್ಕೆ ಹೋಗಬೇಡಿ ಅಂತ.
ಒಂದು ಅವರೇಜ್ ವ್ಯೂ ಬರ್ತದೆ. ಬನ್ನಿ ಬನ್ನಿ ನಡೀರಿ. ಇನ್ನೂ ಅರ್ಧ ಬೆಟ್ಟ ಕೂಡ ಹತ್ತಿಲ್ಲ, ಆಗಲೇ ಆಲ್ಮೋಸ್ಟ್ ಟಯರ್ಡ್ ಆಗ್ತಿದೆ. ಸ್ಟೈಲಾಗಿ ಫುಲ್ಲು ಬ್ಯಾಂಗ್ಳೂರಿಂದ ಜಾಕೆಟ್ ಹಾಕೋ ಬಂದೆ, ಬಟ್ ಇಲ್ಲಿ ಜಾಕೆಟು ಕಿತ್ತು ಎಷ್ಟೇನ ಅನಿಸ್ತದೆ ಹಂಗೆ. ಬಟ್ ಮಧ್ಯ ಮಾತ್ರ ಸ್ವಲ್ಪ ದಾರಿ ಇದೆ, ಬಟ್ ನಿಜವಾಗ್ಲೂ ಒಳ್ಳೆ ಎಕ್ಸ್ಪೀರಿಯೆನ್ಸು. ಗಾಳಿ ಮಾತ್ರ ಒಳ್ಳೆ ಗಾಳಿ ಬೀಸ್ತಿದೆ. ಹಾಂ ಹಾಂ, ಈ ಸೌಂಡ್ ಮುಂದೆ ಏನೂ ಇಲ್ಲ ಗುರು.
ಮಳೆ ಬರುತ್ತೆ ಮೋಸ್ಟ್ಲಿ.
ಆಲ್ಮೋಸ್ಟ್ 70% ಹತ್ತಿದ್ದೀವಿ, ಇನ್ನೊಂದು 30% ಇದೆ. ಈಗೇನು ನೋಡ್ತಿದ್ದೀರಾ, ಇದು ಗಾಣಕಲ್ಲು ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲೊಂದು ನಂಬಿಕೆ ಇದೆ. ಏನಮ್ಮ ಅಂತ ಅಂದರೆ, ಈ ಕಲ್ಲಿನ ಕೆಳಗಡೆ ಒಂದಷ್ಟು ಸ್ಪೇಸ್ ಇದೆ. ಈಗ ನೋಡಿ, ಅಲ್ಲಿ ನೋಡ್ತಿದ್ದೀರಲ್ವ, ಸ್ಪೇಸ್ ಇದೆ ಅಲ್ಲಿ. ಅದ್ರ ಕೆಳಗಡೆ ನುಗ್ಗಿ ಆ ಕಡೆ ಬಂದರೆ ನಾವು ಅಂದ್ಕೊಂಡಿರೋದಾಗತ್ತೆ ಅಂತ ಹೇಳ್ತಾರೆ. ಎಷ್ಟು ಗಾಳಿ ಬೀಸ್ತಿದೆ ಅಂತಂದರೆ ಲಿಟ್ರಲಿ ನಾವು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ನಮ್ಮನ್ನೇ ಪುಷ್ ಮಾಡ್ಕೊಂಡು ಹೋಗ್ತಿದೆ ಗಾಳಿ, ಅಷ್ಟು ಜೋರಾಗಿ ಗಾಳಿ ಬೀಸ್ತಿದೆ. ಕಲ್ಲು ಬಂಡೆಗಳ ಮೇಲೆಲ್ಲ ಪ್ರೇಮ ಕಾವ್ಯ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಯಾವುದೋ ಒಂದು ಪುಟ್ಟ ಗ್ರಾಮ ಇದೆ ಅಲ್ಲಿ. ನೋಡಿ, ಕಾಡು ಮಧ್ಯೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬೆಟ್ಟ ಹತ್ತೀವಿ ಅಂತಂದರೆ ಒಂದು 20 ನಿಮಿಷ ಸಾಕಾಗತ್ತೆ. ಸೊ ಅಷ್ಟು ಅಂತ ಏನು ಕಷ್ಟ ಇಲ್ಲ. ಸೊ ಈಸಿನೇ, ಒಂದೆರಡು ಕಡೆ ಟಫ್ ಆಗ್ಬೋದು. ಈ ಬಂಡೆಯಿಂದ ಮುಂದೆ ಒಂದು ಲೆಫ್ಟ್ ಇದೆ. ಸೊ ಲೆಫ್ಟ್ ತೊಗೊಂಡ್ರೆ ಸೊ ಒಂದು ಗವಿ ಇದೆ ಅಲ್ಲಿ, ಕೇವ್ ಇದೆ. ಸೊ ಅಲ್ಲಿಗೆ ಹೋಗುತ್ತೆ ಅನ್ಕೋತೀನಿ. ಬನ್ನಿ ನೋಡೋಣ. ನೋಡ್ಬೋದು ಸ್ನೇಹಿತರ, ಗವಿ ಹೆಂಗಿದೆ. ಸೊ ನೋಡೋ ಇಲ್ಲಿ ಬನ್ನಿ ಬ್ರೋ, ಸುತ್ತ ಬನ್ನಿ. ನೋಡ್ಬೋದು ನೋಡಿ, ಇನ್ನೂ ಆ ಕಡೆ ಇದೆ ಎಂಟ್ರೆನ್ಸ್ ಇದೆ ಅಂತ. ಫುಲ್ಲು ಏನೋ ಥರ ಸ್ಮೆಲ್ ಇದೆ ನೋಡಿ. ಇಲ್ಲಿ ಚಿಕ್ಕ ರೂಮ್ ಇದೆ. ನೋಡು ಹೋಗ್ಬಿಡೋಣ ಗವಿ ಒಳಗಡೆ, ಗವಿ ಒಳಗಡೆ. ಹಾಂ, ಮಳೆ ಶುರು ಆಯಿತು ನೋಡಿ.
ಸ್ನೇಹಿತರೆ, ಇನ್ನು 4-5 ಮೆಟ್ಲಷ್ಟೇ ಬಾಕಿ ಇದೆ. ಅದನ್ನು ಹತ್ತಿಬಿಟ್ರೆ ಫೈನಲಿ ನಾವು ರೀಚ್ ಆಗ್ತೀವಿ. ಎಸ್, ರೀಚ್ ಆಗಿದ್ದೀವಿ. ನೋಡಿ ಈಗ ವ್ಯೂ ಹೇಗಿರುತ್ತೆ ಅಂತ. ವಾವ್ ಸ್ನೇಹಿತರೆ, ನೋಡಿ ಇದು ಟೆಂಪಲ್ಲು. ಪ್ರತಿ ಶನಿವಾರ ಇಲ್ಲಿ ಪೂಜೆ ನಡೆಯುತ್ತೆ. ಫ್ರೆಂಡ್ಸ್ ಎಲ್ಲ ಬರ್ತೀರಾ ಅಂತಂದರೆ ವೀಕ್ ಡೇಸ್, ವೀಕೆಂಡ್ ಯಾವಾಗ ಬೇಕಾದರೂ ಬರ್ಬೋದು. ಬಟ್ ಫ್ಯಾಮಿಲಿ ಅಂತ ಬಂದಾಗ weekend is the best time ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಒಂದು ಪ್ರಯೋಗ ಅಷ್ಟೇ. ಇನ್ನೂ ಉತ್ತಮವಾದ ವಿಡಿಯೋ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಈ ಪುಟ್ಟ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಸಲಹೆಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಮನೆ ಕಡೆ ಹೊರಡೋಣ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ತೆ.